ಎಂದರೇನು? ಕ್ಷತ್ರಿಯ ವೀರರಾದ ಅನುಭುಕ್ತಗಳಿಂದ ಕುರುಭೂಮಿಯ ಭಿಕ್ಷಕರಂತೆ ಯಾಚನೆಗಳು ಇಡುವುದು ಇದು ಉಚಿತವೇ ದುರ್ಯೋಧನ?
ಇಲ್ಲ ಮಾವ.
ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದಾರೆ.
ಹಂಬಲಿಸುತ್ತಿದ್ದರೆ
ರಣಕ್ಷೇತ್ರದಲ್ಲಿ ಸೆಣಸಿ ಏ ವಿಜಯಲಕ್ಷ್ಮಿ ಕೈಯಲ್ಲಿ ನೀನೇ ಕೈಯ ಮೇಲಿಂದ ಮೇಲೆ ಧನ್ಯರುತ್ತಿ ದೇಹಿ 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 ಎನ್ನುವೆ.
ಸೆಣಸಿ ಅಲ್ಲವೇ ಮಾವ?
ಆ
ಸರಿಯಾಗಿ ಹೇಳಿದೆ ಸೌಬಲ ರಾಜ.
ದುರ್ಯೋಧನ, ಕೃಷ್ಣ ಆ ಕೃಷ್ಣ ನೀವು ಸಂಧಿ ಸಂಧಿಗೂ ಭಾರಿ ಭಾರಿ ಪ್ರತಿಷ್ಠೆಯನ್ನು ಕೋರುತ್ತಿರುವ ಆ ಕೊಲ್ಲನಿಗೆ
ಆಗಲೇಬೇಕು ಮಾವ. ಮಾವ, ಈ ನಿನ್ನ ಸಲಹೆಯ ಹೊರತಾಗಿ ನಾನು ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ನೆಲವನ್ನು ಕೊಡುವುದಿಲ್ಲ.
ಆ ಆ ಆ ಆ ಕೊಡಲೇಕು ಕೊಡಕೂಡದು.
ಮಾವ, ನೀನು ಶಕುನಿ ಮಾತ್ರವಲ್ಲ, ಸಮಯ ಸಂಜೀವಿನಿ.
ಆ ಆ ಸಮಯ
ನಿನ್ನ ತಲೆ ಸಂಶಯದ ಬಲೆ, ಅದರಲ್ಲಿ ತುಂಬಿದೆ ನಾನಾ ತರಹದ ಕಲೆ.
ಆ ಆ ಆ ಆ ತುಂಬಿದೆ ಕಲೆ.
ಕಂಡು ಹಿಡಿದವನು ನೀನೊಬ್ಬನೇ ಮಾವ, ಈ ಕೌರವೇಶ್ವರನ ಬೆಲೆ.
ದುರ್ಯೋಧನ, ನಂದೊಂದು ಸಲಹೆ ಇರುವುದು.
ಮಾವ, ಏನದು ಮಾವ ನಿನ್ನ ಸಲಹೆ?
ಆ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವನು. ನಡಿ ನಡಿ ಕೌರವ, ನಡಿ.
ಮಾವ, ಪಟ್ಟುಗಾರ ರಣಧುರಂಧರ ಈ ಛಲದಂಗಮಲ್ಲ ಚಕ್ರೇಶ್ವರನನ್ನು ಸೆಣಸಿ ನಿಲ್ಲುವರೇ ಆ ಪಾಂಡವರು. ಮಾವ, ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸದೇ ಹೋದರೆ ಏನಾದೀತು? ಮದ್ದಾನೆ ಬಲವುಳ್ಳ ಬಲರಾಮದೇವ ನಮ್ಮ ವಶ. ಮಾವ, ಈ ಅಖಂಡ ಸಾಮ್ರಾಜ್ಯ ನನ್ನ ತೊತ್ತಾಗಲೇಬೇಕು.
ಆ ಆಗಲೇಬೇಕು.
ಹಸ್ತಿನಾವತಿ ರತ್ನ ಸಿಂಹಾಸನ ಸದಾ ನನ್ನ ಆಡಳಿತದಲ್ಲಿರಬೇಕು.
ಆ ನಡಿ, ಆ
ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿರುವ ರಾಜ ಕಿರೀಟ ಸದಾ ನನ್ನ ಮಸ್ತಕದ ಮೇಲೆ ರಾರಾಜಿಸುತ್ತಿರಬೇಕು. ಇದೇ ಇದನ್ನು ಬಿಟ್ಟು ನೆಲವನ್ನು ಕೊಡೆ, ಛಲವನ್ನು ಬಿಡೆ. ಇದೇ ಈ ಕೌರವೇಶ್ವರನ ಛಲ, ಕೌರವೇಶ್ವರನ ಛಲ ಅಚಲ.
ನಡಿ ನಡಿ ನಡಿಯೋ ನಡಿ.
ಮಾವ, ನಾನಿನ್ನು ಹೊರಡುತ್ತೇನೆ.
ಎಲ್ಲ ಕುನ್ನಿ ಕೌರವ, ಆ ಶಕುನಿ ಎಂಬ ಮೂರು ಅಕ್ಷರಗಳಿಗೆ ಅರ್ಥವೇನು ತೆದ್ದೆಯ ಮೂಡ? ಆ. <laughs>